ಅಂದ್ರೆ ಹೊಸ ಪಕ್ಷ ಕಟ್ಟಬೇಕು ಅಂತ ಮಾತಾಡ್ಕೊಂಡಿದ್ವಿ ಅಂತ ಇದ್ರು.
ಸಾವಿರದ ನಾಣ್ಯ ಕಟ್ಕೊಂಡು ಚರ್ಚೆ ಮಾಡ್ತಾ ಇದ್ದೀರಲ್ಲ ನೀವು, ಚರ್ಚೆ ಮಾಡಿ ನಿಮ್ಮ ಟೈಮಿಗೆ ಯಾಕೆ ವೇಸ್ಟ್ ಮಾಡ್ತೀರಿ?
ಅಲ್ಲಲ್ಲ ಸರ್, ಈಗ
ನಾನೇ ನಿಮಗೆ ಕೇಳ್ತಾ ಇದ್ದೀನಿ ಬದ, ನಾವು ನಿಮ್ಮಂಗೆ ಅಂದ್ಕೊಂಡಾಗ ಕರ್ಕೊಬಂದಿದ್ದು. ಅವ್ರಿಗೆ ಭಾಷೆ ಮೇಲೆ ಇಡ್ತಾ ಇರೋಕೆ ಇಟ್ಕೊಳಕ್ಕೆ ಹೇಳಿದ್ದಾರೆ. ಈ ಥರ ಒಂದು ವರ್ಗ ಮತ ಕೊಡಲಿಲ್ಲ ಅಂತ ಹೇಳಿದ್ದಾರೆ. ಇರೋದನ್ನ ಸಿಂಗ್ಯುಲರ್ ಆಗಿ ನಿಮ್ಮ ಅಜ್ಜನ್ನ ಮುಖ್ಯಮಂತ್ರಿ ಮಾಡಿದ್ರು, ನಿಮ್ಮ ಅಪ್ಪನ್ನ ಏನು ಭಾಷೆ, ನಿಮಗಿನ್ನ ಭಾಷೆ ಗೊತ್ತದ ನಮಗೆ. ಭಾಷೆ ಮೇಲೆ ಇಡ್ತಾ ಇಟ್ಕೊಳ್ಳಿ.
ಮತ್ತೆ ನಿನ್ನೆ
ಬೆಂದ ಮನೇಲಿ ಕೊಳ್ಳಿ ಹಿರಿಯ ಕೆಲಸ ಮಾಡಬೇಡಿ, ಭಾಷೆ ಮೇಲೆ ಇಡ್ತಾ ಇಟ್ಕೊಳ್ಳಿ.
ಜಿಟಿ ಅವರು ಪದೇ ಪದೇ ಹೇಳ್ತಾರೆ, ನಾನು ಬಹಳ ನೋವು ಉಂಡ್ಬಿಟ್ಟಿದ್ದೀನಿ ಪಕ್ಷದಲ್ಲಿ, ಇವತ್ತೂ ಅದು ಕಂಟಿನ್ಯೂ ಆಗ್ತಾ ಇದೆ, ಹಿಂದೆ ಬಹಳಷ್ಟು ನೋವು ಕೊಟ್ಟಿದ್ದಾರೆ, ಈಗಲೂ ಕಂಟಿನ್ಯೂ ಆಗ್ತಾ ಇದೆ, ನನ್ನ ಪರಿಸ್ಥಿತಿ ಆ ರೀತಿ ಆಗಿದೆ ಅನ್ನೋದು ಅಸಹಾಯಕತೆ ಹೇಳ್ತಾರೆ. ಬಹಳಷ್ಟು ನೋವು.
ರಾಷ್ಟ್ರೀಯ ಅಧ್ಯಕ್ಷರು ಖರ್ಗೆ ಅವರು ನಾಮಿನೇಷನಲ್ಲಿ ಎಲ್ಲಿ ನಿಲ್ಸಿದ್ರು? ಟಿವಿಲಿ ನೋಡಿದೆ. ಕೆಲವು ಸಂದರ್ಭದಲ್ಲಿ ಪಕ್ಷಗಳಲ್ಲಿ ತೀರ್ಮಾನ ತಗೊಳ್ಳುವಾಗ ಎಲ್ರಿಗೂ ಏನು ಎಲ್ಲರನ್ನೂ ಹೆಂಗೆ ಸಂತೈಸೋಕ್ಕಾಗುತ್ತೆ? ಒಬ್ರು ನೋವಾಗುತ್ತೆ, ಒಬ್ರು ಖುಷಿ ಆಗುತ್ತೆ. ಅವೆಲ್ಲವನ್ನು ನುಂಕ ಬಂದ್ರೇ ಆಯ್ತು. ಅದೇನಾರ ಇದ್ದರೆ ದೇವೇಗೌಡ ಸಾಹೇಬರು, ಕುಮಾರಣ್ಣರವರು ಶಾಸಕಾಂಗ ಪಕ್ಷದ ಸಭೆ ಅಥವಾ ಕೋರ್ ಕಮಿಟಿನಲ್ಲಿ ಚರ್ಚೆ ಮಾಡಲಿ. ನನ್ನ ಯಾಕೆ ಟಾರ್ಗೆಟ್ ಮಾಡ್ತಾರೆ?
ಅವ್ರು ಡಿಸೈಡ್ ಮಾಡ್ಕೊಂಡು ಎಲ್ಲದಕ್ಕೂ ಕಾರಣ Sara Mahesh, ಎಲ್ಲದಕ್ಕೂ ಕಾರಣ Sara Mahesh.
ಅದಕ್ಕೆ ಹೇಳಿದ್ರೆ ಅಷ್ಟೊಂದು ಆಯ್ತು. ಈಗ ನಾನು ಕಾರಣ. 2008ರಲ್ಲಿ ಯಾರು ಕಾರಣ? ಯಾರು ಕಾರಣ ಹೇಳಿದ್ನಾಗ ನಾನು ನನ್ನ ಕರ್ಕೊಂಡು ಹೋದ್ರಲ್ಲ, ನಮ್ಮನ್ನ ಟೀಕೆ ಆಯಿತು. ಮಂಜೇಗೌಡರು ಇಲ್ಲೇ ಕೂತವ್ರಲ್ಲ. 2008ರಲ್ಲಿ ZP ನೀವು ಚಾಮುಂಡೇಶ್ವರಿ ಅಲ್ವೇನ್ರಿ ಓಡಾಡಿದ್ದು? ನೀವೇ ನಮ್ಮ ನಾಯಕರು ಎಷ್ಟು ಗೆಲ್ಸ್ಬಿಟ್ರಿ? ಇಲ್ಲೇ ಅವರಲ್ಲ, BJPಗೆ ಹೋಗಿದ್ರಲ್ಲ, ಇಬ್ರು ಎಷ್ಟು ಗೆಲ್ಸಿದ್ರು ಸಮಯ?